ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ನಾವು ಸದಾಕಾಲ ಯಾವುದೋ ಒಂದು ವಿಚಾರವಾಗಿ ಯೋಚನೆಯನ್ನು ಮಾಡ್ತಲೇ ಇರ್ತೀವಿ, ಏನಾದರೂ ಒಂದು ಕೆದಕ್ತಲೇ ಇರ್ತೀವಿ, ಏನಾದರೂ ಸಾಧನೆಯನ್ನು ಮಾಡಲೇಬೇಕು ಅಂತೇಳಿ ನಮ್ಮ ಮನಸ್ಸಿನಲ್ಲಿ ಹಲವಾರು ದುಗುಡಗಳು, ಹಲವಾರು ಯೋಚನೆಗಳು ಮನಸ್ಸಿನಲ್ಲಿ ಬೇರೂರ್ತಾನೇ ಇರುತ್ತೆ. ಒಂದು ವಿಚಾರವನ್ನು ಮಾಡಬೇಕಾದ್ರೆ ನಾವು ಅದನ್ನು ಇನ್ನೊಂದು ವಿಚಾರವಾಗಿ ಬೇರೆಯವರಲ್ಲಿ ನೋಡಿದಾಗ ನಾನು ಕೂಡ ಅದನ್ನು ಮಾಡುವುದಾಗಿತ್ತು ಅಂಥೇಳಿ ನಮ್ಮ ಪ್ರಯತ್ನಗಳನ್ನು ಬಿಟ್ಟು ಮತ್ತೆ ಮುಂದಿನ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಹೋಗ್ತೀವಿ. ವಿಶೇಷವಾಗಿ ನಾವು ಈ ಭೂಲೋಕಕ್ಕೆ ಬಂದಿರುವುದೇ ಬೇರೆಯವರ ವಿಚಾರವನ್ನು ಮಾಡುವುದಕ್ಕೆ, ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡುವುದಕ್ಕೆ, ನಮ್ಮ ಜೀವನವನ್ನು ಸಾರ್ಥಕವನ್ನವಾಗಿ ಮಾಡಿಕೊಳ್ಳುವುದಕ್ಕೆ. ಸಾರ್ಥಕವನ್ನು ಮಾಡಿಕೊಳ್ಳುವುದು ಯಾವ ರೀತಿ ಅಂದರೆ, ಬೇರೆಯ ಲೌಕಿಕ ವಿಚಾರಗಳ ವಿಚಾರವಾಗಿ ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಹಾಗೆ ಆಧ್ಯಾತ್ಮಿಕ ಧಾರ್ಮಿಕವಾಗಿಯೂ ಕೂಡ ಭಗವಂತನ ಚಿಂತನೆ, ಭಗವಂತನ ಯೋಚನೆಯನ್ನು ಮಾಡಬೇಕು. ಆ ರೀತಿಯಾಗಿ ಮಾಡಿಕೊಂಡು ನಾವು ಜೀವನವನ್ನು ಸಾಗಿಸಿದರೆ ಆ ಜೀವನಕ್ಕೆ ಒಂದು ಸಾರ್ಥಕತೆ ಅನ್ನುವುದು ಬರುತ್ತದೆ. ನಾವು ಹೆಚ್ಚಿನ ಪಕ್ಷದಲ್ಲಿ ನೂರ ಇಪ್ಪತ್ತು ವರ್ಷ ಬದುಕಿದರೆ ಅದರಲ್ಲಿ ರಾತ್ರಿ ನಿದ್ದೆಯನ್ನು ಮಾಡಿ ಅರವತ್ತು ವರ್ಷ ಕಳೆದಿರ್ತೀವಿ. ಇನ್ನು ಮಿಕ್ಕಿದ ವರ್ಷ ಬೇರೆಯವರ ವಿಚಾರವಾಗಿಯೇ ನಾವು ಯೋಚನೆಯನ್ನು ಮಾಡಿಕೊಂಡು ತನ್ನ ಜೀವನವನ್ನು ನಾವು ಹಾಳು ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ವಿಚಾರವಾಗಿ ನಾವು ಯೋಚನೆಯನ್ನು ಮಾಡಿದರೆ ನಾವು ಯಾವತ್ತೂ ಉದ್ಧಾರಗಳಾಗ್ತಿದ್ದು. ಹಾಗೆ ಬೇರೆಯವರ ವಿಚಾರದಲ್ಲಿ ನಾವು ಆದರ್ಶವಾಗಿಯೂ ಕೂಡ ಜೀವನದಲ್ಲಿ ನಿಂತ್ಕೋಬೋದಾಗಿತ್ತು. ನಾವು ಬಂದಿರುವುದೇ ಭಗವಂತನನ್ನು ನೋಡುವುದಕ್ಕೆ. ಆ ಭಗವಂತನನ್ನು ಪೂಜೆಯನ್ನು ಮಾಡಬೇಕಾದ್ರೆ ನಾವು ಕಾಟಾಚಾರಕ್ಕೆ ಆ ಪೂಜೆಯನ್ನು ಮಾಡಬಾರದು. ಏನೋ ಹಿರಿಯರು ಹೇಳಿದ್ದಾರೆ, ಬೆಳಗ್ಗೆ ಒಂದು ಊದುಗಡ್ಡೆ ಹಚ್ಚಬೇಕು, ಒಂದು ಕರ್ಪೂರ ಹಚ್ಚಬೇಕು, ಭಗವಂತನಿಗೆ ಒಂದು ನೈವೇದ್ಯವನ್ನು ಮಾಡಬೇಕು, ಇಷ್ಟೇ ಸಾಕು ಪೂಜೆ. ಆದರೆ ಅಷ್ಟೇ ವಿಚಾರವನ್ನು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದರೆ ಭಗವಂತ ನಮಗೆ ಒಲಿದೇ ಒಲಿತಾನೆ. ನಾವು ಬರುವಾಗ ಏನನ್ನೂ ಕೂಡ ತೆಗೆದುಕೊಂಡು ಬರುವುದಿಲ್ಲ ನಿಜ. ಆದರೆ ಹೋಗಬೇಕಾದರೂ ಕೂಡ ಖಾಲಿ ಕೈಯಲ್ಲಿ ನಾವು ಹೋಗಬಾರದು. ಅಂದರೆ ಇದರ ಅರ್ಥ ನಾವು ಸಂಪಾದನೆಯನ್ನು ಮಾಡಿದಂತಹ ವಸ್ತ್ರ ವೈಡೂರ್ಯ ಆಭರಣಗಳೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಬೇಕು ಅಂತ ಅಲ್ಲ. ನಾವು ದಾನ ಧರ್ಮಾದಿಗಳನ್ನು ಮಾಡಿ ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿ ನಮ್ಮ ಜೀವನದಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಜೀವನವನ್ನು ನಡೆಸಿ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಕೊಂಡು ನಾವು ಆ ಪುಣ್ಯವನ್ನು ಹಿಡಿದುಕೊಂಡು ಹೋಗಬೇಕು. ಆಗ ಮನುಷ್ಯನಾಗಿ ಹುಟ್ಟಿದ್ದಕ್ಕೂ ಕೂಡ ನಾವು ಈ ಜೀವನದಲ್ಲಿ ಸಾರ್ಥಕತೆಯನ್ನು ಮೆರೆಯಬೇಕು.
ಆದ್ದರಿಂದ ನಾವು ಸದಾಕಾಲ ಭಗವಂತನ ಕಡೆಗೆ ನಮ್ಮ ಮನಸ್ಸು ದೇಹವನ್ನು ಲೀನವಾಗಿ ಇಟ್ಟು ನಮ್ಮ ಜೀವನವನ್ನು ಸಾರ್ಥಕತೆಯನ್ನು ಮಾಡಿಕೊಳ್ಳೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.